ಗಣೇಶನೆ ಸೋಮಶೇಖರ ಪ್ರಿಯ ಕುಮಾರನೇ, ತತ್ವಮಸಿಯಂತೆಂಬ ವಾಕ್ಯದ ಸತ್ವ ನೀನಿರುವೆ. ನೀನೆ ಕರ್ತನು ನೀನೆ ದತ್ತನು ನೀನೆ ಅರ್ತನು ಸೃಷ್ಟಿಯೆಲ್ಲಕ್ಕೆ, ಆ ಮಹಾಪರಬ್ರಹ್ಮ ಶಕ್ತಿಯು ನೀನೆ ಆಗಿರುವೆ. ನಿನ್ನ ಗುಣವರ್ಣನೆಯ ಮಾಡುವ ನಿನ್ನ ಮಹಿಮೆಯ ಕೇಳುತ್ತಿರುವ ನಿನ್ನ ಮಂತ್ರವ ಪಠಿಪ ಬೋಧಿಪ ಜನರ ಪೊರೆ ದೇವ. ಎನ್ನನನು ದಿನ ಪೂರ್ವ ಪಶ್ಚಿಮ ದಕ್ಷಿಣೋತ್ತರವೆಲ್ಲ ದಿಶೆಯೊಳ್ ಸನ್ನಿಹಿತ ವಿಘ್ನಗಳ ದೂರೀಕರಿಸಿ ಕಾಪಾಡೋ. ನೀನೆ ವಾಗ್ಮಯ ಜ್ಞಾನಮಯನೋ ನೀನೆ ಬ್ರಹ್ಮಾನಂದಮಯನೋ ನೀನೆ ಸಚ್ಚಿದಾನಂದ ರೂಪನು ಅದ್ವಿತೀಯನು ನೀ. ನೀನೆ ತೋರುವ ಬ್ರಹ್ಮ ರೂಪನು ಜ್ಞಾನಮಯ ವಿಜ್ಞಾನಮಯನು. ಏನು ನಿನ್ನಿಂಪುಟ್ಟಿ ನಿಂತಿತ ತೋರ್ಪ ಈ ಜಗವು. ಭೂಮಿ ಜಲವಾಯಗ್ನಿ ನೀನೇ ನಿನ್ನೊಳಿ ಜಗ ಐಕ್ಯ ಒಪ್ಪದು. ನೀನೆ ವಾಣಿಯ ನಾಲ್ಕು ರೂಪವು ಆದ ಆ ದೇವ. ಸ್ವಾಮಿಯೇ ಸತ್ವವು ರಜಸ್ತಮ ಗಣಗಳಿಂದ ಆತೀತ ನೀನೇ. ದೇಹ ಕಾಲಾವಸ್ಥೆಯೆಲ್ಲವ ಮೀರ್ದ ಮಹಾದೇವ. ಮೂಲಾಧಾರ ನಿವಾಸಿಪನು ನೀ ಮೂಲ ಶಕ್ತಿಯ ಮೂರು ರೂಪನು. ಕಾಲ ಕಾಲಕ್ಕೂ ಯೋಗಿ ಜನರಿಂ ಧ್ಯಾನಿಪನು ನೀನು. ಕಾಲರುದ್ರನು ಬ್ರಹ್ಮ ವಿಷ್ಣುವು ಇಂದ್ರ ಅಗ್ನಿಯು ವಾಯು ನೀನು. ಸೂರ್ಯ ಚಂದ್ರಮ ಭೂರ್ಭುವಸ್ವ ಬ್ರಹ್ಮ ಓಂಕಾರ. ಗಂ ಗಣೇಶನ ಮಂತ್ರ ರೂಪವು ಗಣಕನೆಂಬನೆ ಅದಕ್ಕೆ ಋಷಿಯೋ. ಆ ಮಹಾಗಣಪತಿಯ ಮಂತ್ರದ ದೇವ ಅಧಿದೇವ. ಏಕದಂತನ ನಾಮಧೇಯನು ವಕ್ರತುಂಡನು ಎನಿಸಿಕೊಂಡವ. ದಂತಿಯನ್ನುವ ಶ್ರೀ ಗಣೇಶನೇ ನಮ್ಮ ಪ್ರೇರಿಸಲಿ. ಕರಚತುಷ್ಟಯಗಳಲ್ಲಿ ಧರಿಸಿದ ಪಾಶ ಅಂಕುಶ ಭಿನ್ನದಂತಮ ವರದ ಮುದ್ರೆಯು ಬರೆವ ಮೂಷಿಕ ವಾಹನನು ತಾನು. ಮೊರದ ರೂಪದ ಕಿವಿಯ ಲಂಬೋದರನು ರಕ್ತದ ವರ್ಣ ವಸ್ತ್ರನು ಧರಿಸಿರುವ ಆ ಪುಷ್ಪಗಂಧವು ರಕ್ತ ವರ್ಣವದು. ಭಕ್ತರನು ಕಂಪದಲ್ಲಿ ಕಾಣುವ ಶಕ್ತತಾ ಜಗಕ್ಕೆಲ್ಲ ಕಾರಣ. ಅಚ್ಯುತನು ಜಗದಾದಿಯಲಿ ತಾನಿರುವನೆಲ್ಲೆಲ್ಲೋ.
ಮುಕ್ತಿದಾಯಕ ಪ್ರಕೃತಿ ಪುರುಷರ ಶಕ್ತಿಗೂ ಮೀರಿರುವ ನವತ ಭಕ್ತಿ ನಿತ್ಯದೊಳು ಧ್ಯಾನಿಪನವನೆ ಯೋಗಿವರ. ನಮಿಪೆ ಸಂಘಗಳೊಡೆಯ ನೆನಪೆನೆ ನಮಿಪೆ ಗಣಗಳಿಗೆಲ್ಲ ಸ್ವಾಮಿಯೇ, ನಮಿಪೆ ಪ್ರಥಮರ ಪತಿಯ ಲಂಬೋದರನೆ ಹೇ ದೇವಾ. ನಮಿಪೆ ವಿಘ್ನ ವಿನಾಶಕರನೆ ನಮಿಪೆ ಶ್ರೀ ಶಿವಸುತನೆ ನಮಿಪೆ ಅಮಿತ ವರ ವರದೇಶ ನಿನಗಾನಿಂದು ಶರಣೆಂಬೆ. ಈ ಅಥರ್ವದ ಶೀರ್ಷ ಮಂತ್ರವ ಆವ ಮಾನವ ಪಠನೆಗೈವನು ಜೀವಿತದೊಳ್ ಬ್ರಹ್ಮ ಸಾಕ್ಷಾತ್ಕಾರ ಹೊಂದುವನು. ವಿಘ್ನ ಬಾಧೆಯ ಕಾರಣದಾತನು ಸರ್ವ ಸುಖವನ್ನು ಹೊಂದಿ ಸುಖಿಪನು. ಪಂಚ ಮಹಾಪಾತಕಗಳಿಂದಲೇ ಬಿಡುಗಡೆಯ ಪಡೆವ. ದಿವದಿ ಪಠಿಸಲು ರಾತ್ರಿ ಪಾಪವು, ರಾತ್ರಿ ಪಠಿಸಲು ದಿವದಿ ಪಾಪವು, ದಿನವು ರಾತ್ರಿಯೊಳೆಲ್ಲ ಪಠಿಸಲು ಪಾಪ ಪರಿಹರವು. ಸರ್ವಕಾಲದ ಮಂತ್ರ ಪಾಠವು ವಿಘ್ನವೆಲ್ಲವ ದೂರಪಡಿಸುತ್ತ ಧರ್ಮ ಅರ್ಥದ ಕಾಮ ಮೋಕ್ಷದ ಸಿದ್ಧಿ ನೀಡುವುದು. ಯೋಗ್ಯ ಶಿಷ್ಯನಿಗಲ್ಲದಿರನು ಭೋಗ್ಯವಾಗಿಯೇ ಮಾಡಿದವನು ಅಯೋಗ್ಯನಾಗಿಹ ಪಾಪಿ ತಾನಾಗುವನು ಜಗದೊಳಗೆ. ಭಾಗ್ಯವೇನನು ಆಶಿಸಿಯತ ಉಪನಿಷತ್ ಸಹಸ್ರ ಪಠಿಸಲು ಶೀಘ್ರದಿಂದ ಕಾವ್ಯ ವಸ್ತುವ ಪಡೆವ ನಿಶ್ಚಯವು. ಉಪನಿಷತ್ತಿನ ಮಂತ್ರ ಪಠಿಸುತ್ತ ಗಣಪತಿಗೆ ಅಭಿಷೇಕ ಮಾಡಲು ಕೃಪೆಯೊಳಾತನು ಆತ್ಮೀಯಾಗುವ ಭಕ್ತಿ ಬಲದಿಂದ. ನಿಪುಣ ಉಪವಾಸದಿ ಚತುರ್ಥಿಯೊಳಗುಪಿತದಿ ಮಂತ್ರವನ್ನು ಪಠಿಸಲು ವಿಪುಲ ವಿದ್ಯಾವಂತನಾಗುವನ ಸರ್ವ ವಾಕ್ಯವಿದು. ಭಯವ ಕಾಣದ ಮಾಯೆಯರಿತವ ಅವನ ದೂರ್ಮೆಯೊಳಾಡಿದಾತನು ಅವನ ಕರುಣೆಯೊಳೆವ ಕುಬೇರನಿಗೆ ಸರಿಸಮತೆ.
ಭೂಮಿಯೋಳ ಭೂಮಿಯೋಳಾಲಾಜದಳು ಹೋಮಿಪ ಯಶವ ಗಳಿಸುವ ನಲ್ಲದೇತ
ಅವನಿಯೊಳು ಮೇಧಾವಿ ಎನ್ನಿಸಿ ಮೆರೆವ ನಾಮನುಜ. ಮೋದಕ ಪ್ರಿಯನಾದ ಗಣಪಗೆ ಮೋದಕವು ಸಹಸ್ರದಿಂದಲೇ ವೇದ ವಿಧಿಯೊಳು ಹೋಮಿಸುವ ನಿಶ್ಚಿತವ ಪಡೆವ. ಆದರದೊಳು ಆಜ್ಯದಿಂದಲೇ ತೋಯಿಸಿದ ಸಮಿತಗಣ ಹೋಮಿಸೆ ಮೇದಿನಿಯೊಳ ಸರ್ವ ಬಯಕೆಯ ಪಡೆದು ತಾಸುಕಿಪ. ಅಷ್ಟ ಬ್ರಾಹ್ಮಣರಿಂಗೆ ಇದತ ಇಷ್ಟದಿಂದಲೇ ಕಲಿಸಿದಾತನು ಸೃಷ್ಟಿಯೊಳಗ ಸೂರ್ಯ ವರ್ಚಸ್ಸನ್ನು ಪಡೆಯುವನು. ಶ್ರೇಷ್ಠ ಸೂರ್ಯಗ್ರಹಣ ಕಾಲದಿ ದೇವ ಸನ್ನಿಧಿಯಲ್ಲಿ ಜಪಿಸಲು ಸಿದ್ಧಿಸುವುದೈ ಶ್ರೀ ಮಹಾಗಣಪತಿಯ ಆ ಮಂತ್ರ.
ಶ್ರದ್ಧೆ ಭಕ್ತಿಗಳಿಂದ ಪಠಿಸೆ ಸಮಸ್ತ ವಿಘ್ನಗಳಿಂದ ದೂರಿಪ ಕ್ಷುದ್ರವಾಗಿಹ ಪಾಪ ತಾಪಗಳೆಲ್ಲ ತಾಕಳೆವ. ರುದ್ರತನಯನ ಕರುಣದಿಂದ ಸರ್ವಜ್ಞನೆನಿಸಿಯೇ ಮೆರೆವ ಲೋಕದ ಭದ್ರವಾಗಿಹ ಶಾಂತಿ ಸುಖದೊಳು ನಿತ್ಯ ಓಲಾಡುವ. ಇಂದು ಗಣಪತಿ ಉಪನಿಷತ್ತಿನ ದಂತಿ ಮುಖ ನೀ ನುಡಿಸಿದಂತೆಯೇ ಕನ್ನಡದಿ ನಾ ನುಡಿದೆ ಅಂತರವಿರಲು ಮನ್ನಿಪದು. ಅಂತು ನೂರೆಂಟಾದ ಚರಣದಿ ಅಂತರಾತ್ಮನೆ ನಿನ್ನ ಸ್ತುತಿಸಿದೆ. ಚಿಂತಿತಾರ್ಥವನಿತ್ತು ಚಿರಸುಖ ನೀಡಿ ಕಾಪಾಡು.